ದೀಪಾವಳಿ ಈ ವರ್ಷ ಅಂದರೆ ಒಂದೊಂದು ವರ್ಷ ಒಂದೊಂದು ರೀತಿಯಲ್ಲಿ ಬರ್ತಾ ಇರಲ್ಲ, ಒಂದೇ ರೀತಿ ಬರ್ತದೆ. ತಿಥಿ ವರ್ಗಗಳಲ್ಲಿ ವ್ಯತ್ಯಾಸವಾದಾಗ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗುತ್ತೆ. ಅಂದರೆ ದ್ವಾದಶಿಯಿಂದ ತ್ರಯೋದಶಿ ಒಳಗೆ ಏಕದಿನದಲ್ಲೇ ಎರಡು ತಿಥಿಗಳು ಬಂದಾಗ ಆಗ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಹಬ್ಬ ಹಿಂದೆ ಮುಂದು ಅಂತ ಕೆಲವು ಕ್ಯಾಲೆಂಡರ್ಗಳಲ್ಲಾಗಿರ್ಬೋದು ಅಥವಾ ಕೆಲವರು ಗೊತ್ತಿಲ್ಲದೆ ಏನೋ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಾವು ಸರಿಯಾದಂತಹ ಸಮಂಜಸವಾದಂತಹ ಪಂಚಾಂಗ ಆಗಿರ್ಬೋದು ಅಥವಾ ಅರ್ಹ ಜ್ಯೋತಿಷರಾಗಿರ್ಬೋದು ಅಥವಾ ದೃಗ್ಗಣಿತ ರೀತಿಯಲ್ಲಿ ಆಗಿರ್ಬೋದು, ಯಾರೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ ಹಬ್ಬದ ಆಚರಣೆ ಅನ್ನೋದು ಸ್ವಲ್ಪ ವ್ಯತ್ಯಾಸ ಈ ವರ್ಷ ನಾವು ಕಾಣ್ತಾ ಇದ್ದೀವಿ.
ಹೌದಾ?
ಹಾಂ ಹಾಂ ಹಾಂ
ಹಬ್ಬದ ಆಚರಣೆಯಲ್ಲಿ ದಿನಾಂಕಗಳಲ್ಲಿ ವ್ಯತ್ಯಾಸ ಬಂದಿದೆ ವ್ಯತ್ಯಾಸ ಬಂದಿದೆ.
ದಿನಾಂಕಗಳು ಸ್ವಲ್ಪ ವ್ಯತ್ಯಾಸ. ಅಂದರೆ ಈಗ ಸಂಜೆ, ಈಗ ನಾವು ಅದಕ್ಕೆ ಉದಾಹರಣೆ ಏನು ಹೇಳಬೇಕು ಅಂದರೆ, ಈಗ ಸರ್ವೇ ಸಾಮಾನ್ಯವಾಗಿ ನಾವು ಆ ಹಬ್ಬವನ್ನು ಐದು ದಿನಗಳ ಕಾಲ ಹಬ್ಬ ಮಾಡೋವಂಥದ್ದು. ಈಗ ನಾವು ಎಲ್ಲರೂ ನೋಡ್ತಾ ಇರೋವಂಥದ್ದು ಮೊದಲನೇ ದಿನ ಯಾವುದು ಅಂತ ತಿಳ್ಕೊಂಡಾಗ ಹತ್ತೊಂಬತ್ತನೇ ತಾರೀಕು ಅಂದ್ಕೊಂಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಹದಿನೆಂಟನೇ ತಾರೀಕೆ ಹನ್ನೆರಡು ಗಂಟೆಯ ನಂತರ, ಅಂದರೆ ಹನ್ನೆರಡೂವರೆಯ ನಂತರ ತ್ರಯೋದಶಿ ತಿಥಿಯು ಉದ್ಭವ ಆಗೋದ್ರಿಂದ, ಅಂದರೆ ಶನಿವಾರ ನಾನು ಹೇಳ್ತಾ ಇರೋಂಥದ್ದು ಹದಿನೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ತಿಂಗ್ ವರ್ಷದಲ್ಲಿ ಹದಿನೆಂಟನೇ ತಾರೀಕೆ ಮಧ್ಯಾಹ್ನ ಹನ್ನೆರಡೂವರೆಯ ನಂತರ ನಮಗೆ ತ್ರಯೋದಶಿ ಕಂಡರಿಂದ ನಾವು ಆ ತ್ರಯೋದಶಿ ದಿನದಂದೇ ಹಬ್ಬದ ಆಚರಣೆ ಪ್ರಾರಂಭ ಮಾಡಬೇಕು ಅಂತ ಹೇಳ್ತದೆ.
ಹ್ಮ್ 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 ಮಾಡ್ಬೇಕಾಗತ್ತೆ. ಅಂದ್ರೆ ಶನಿವಾರವೇ ಹಬ್ಬ ಆರಂಭ ಆಗತ್ತೆ ಆಗತ್ತೆ.
ಹ್ಞೂ ಆರಂಭ ಆಗುತ್ತೆ. ಹ್ಞೂ
ಇನ್ನು ದೀಪಾವಳಿ ಹಬ್ಬ ತಾವ್ ಹೇಳ್ದಾಗ ಎಷ್ಟು ದಿನದ ಆಚರಣೆ, ಯಾವೆಲ್ಲ ದಿನಗಳು ಇದರಲ್ಲಿ ಬರುತ್ತೆ ಗುರುಜಿ?
ಒಳ್ಳೆಯದು. ನೋಡಿ, ಮೊಟ್ಟ ಮೊದಲನೇದಾಗಿ ದೀಪಾವಳಿ ಅಂದರೆ ಏನು? ದೀಪಗಳ ಹಾವಳಿ ದೀಪಾವಳಿ, ದೀಪಗಳ ಹಾವಳಿ.
ಓಹೋ ಹೋ ಹೋ ಹೋ
ನಾವು ಬೇರೆ ಏನಿರೋದಿಲ್ಲ, ಎಲ್ಲ ಕಡೆ ಬೆಳಕನ್ನು ಚೆಲ್ಲುವಂತಹ ಒಂದು ಹಬ್ಬ, ಒಂದು ವಿಶೇಷವಾದಂತಹ ಹಬ್ಬ.
ಹಬ್ಬ
ಬೇರೆ ಎಲ್ಲ ಟೈಮಲ್ಲೂ ದೀಪ ಅಂಟಿಸೋದು ಬೇರೆ, ಈ ಸಂದರ್ಭದಲ್ಲಿ ದೀಪವನ್ನು ಅಂಟಿಸುವಂಥದ್ದೇ ಬೇರೆ. ಇದನ್ನು ನಾನು ವೈಜ್ಞಾನಿಕವೂ ಸಹ ಪುರಾವೆ ಏನು ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಇಂತಹ ಒಂದು ದೀಪಾವಳಿ ಹಬ್ಬವನ್ನು ಈ ಒಂದು ಆಶ್ವೀಜ ಮಾಸ ಕೊನೆಯ ಭಾಗದಲ್ಲಿ ನಾವು ಆಚರಣೆ ಮಾಡುವಂಥದ್ದು. ತದನಂತರ ಅದೇ ರೀತಿ ಕಾರ್ತೀಕ ಮಾಸಕ್ಕೆ ನಾವು ಲಗ್ಗೆ ನೀಡುವಂಥದ್ದು, ಇದೊಂದು ವಿಶೇಷ.
ಹ್ಮ್ ಹ್ಮ್ ಹ್ಮ್
ದೀಪಾವಳಿ ಹಬ್ಬವನ್ನು ಐದು ದಿನಗಳ ಕಾಲ ನಾವು ಆಚರಣೆ ಮಾಡಬೇಕು. ಆ ಕೆಲವು ಭಾಗದಲ್ಲಿ ಮೂರು ದಿವಸ ಆಚರಣೆ ಮಾಡ್ತಾರೆ, ಅದು ಅವರವರ ಪ್ರಾಂತ್ಯಕ್ಕೆ ಬಿಟ್ಟಿರೋದು. ಆದರೆ ಗ್ರಂಥದಲ್ಲಿ ಉಲ್ಲೇಖವಾಗಿರುವಂಥದ್ದನ್ನ ನಾವು ತೆಗೆದುಕೊಂಡ್ರೆ ಪ್ರಮುಖವಾಗಿ ಐದು ದಿನಗಳ ಕಾಲ ಖಂಡಿತವಾಗ್ಲೂ ನಾವು ಹಬ್ಬದ ಆಚರಣೆ ಮಾಡಲೇಬೇಕಾಗುತ್ತೆ.
ಎಸ್ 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 ಖಂಡಿತ. ಆ ಪೂರ್ತಿಯಾದಂಥ ಆ ವಿಶ್ಲೇಷಣೆಯನ್ನ ನೀವು ಕೊಡೋದಕ್ಕಿಂತ ಮುಂಚೆ ನನ್ನ ಇನ್ನೊಂದು ಪ್ರಶ್ನೆ ಇದೆ.
ಏನಕ್ಕೆ?
ಎಲ್ಲಾ ಟೈಮಲ್ಲೂ ನಾವು ದೇವರ ದೀಪಗಳನ್ನು ಹಚ್ತೀವಿ, ಮನೆ ಮುಂದೆ ದೀಪಗಳನ್ನು ಹಚ್ತೀವಿ, ಎಲ್ಲಾ ಮಾಸಗಳಲ್ಲೂ ಇರುತ್ತೆ.
ಹೌದು,
ಆದ್ರೆ ಈ ಮಾಸದಲ್ಲಿ ಅದರಲ್ಲೂ ದೀಪಾವಳಿಯಲ್ಲೇ ಯಾಕೆ ದೀಪಕ್ಕೆ ಇಷ್ಟು ಮಹತ್ವ?
ಒಳ್ಳೆ ನೋಡಿ, ಮೊಟ್ಟ ಮೊದಲನೇದಾಗಿ ದೀಪದ ಮಹತ್ವವೇನು ಅನ್ನೋದು ತಿಳ್ಕೋಬೇಕು.
ಓಕೆ.
ದೀಪಕ್ಕೆ ಒಂದು ಮಹತ್ವ ಇರ್ತದೆ. ದೀಪವನ್ನು ಯಾವ ರೀತಿ ತಯಾರಿಸ್ತಾರೆ ಅನ್ನೋದನ್ನ ಫಸ್ಟು ನಾವು ತಿಳ್ಕೊಂಡಾಗ, ಮಣ್ಣು, ಅದೇ ಜೇಡಿ ಮಣ್ಣು, ಮಣ್ಣಿನಿಂದ ದೀಪವನ್ನು, ಅದಕ್ಕೇನು ಮಿಶ್ರವಾಗಿರ್ತದೆ, ನೀರನ್ನು ಮಿಶ್ರವಾಗಿ ಅದಕ್ಕೆ ಒಂದು ರೂಪುರೇಷೆಗಳನ್ನು ತರ್ತಾರೆ.
ಹ್ಮ್ ಹ್ಮ್
ಆ ರೂಪುರೇಷವನ್ನು ತರ್ತಾರೆ. ತಂದಾಗ ನಂತರ ಅದರಲ್ಲಿ ಬತ್ತಿಯನ್ನು ಇಟ್ಟು ಎಣ್ಣೆಯನ್ನು ಹಚ್ಚಿ ಎಣ್ಣೆಯನ್ನು ಹಾಕಿ ನಂತರ ದೀಪಾರಾಧನೆ ಮಾಡುವಂಥದ್ದು, ಅಗ್ನಿಯನ್ನು ಅಂಟಿಸುವಂಥದ್ದು. ಇದರಲ್ಲಿ ಒಂದು ವಿಶೇಷ ವೀಕ್ಷಕರೇ, ತುಂಬ ನಮ್ಮ ಪೂರ್ವಿಕರು ಸನಾತನ ಧರ್ಮದಲ್ಲಿ ಮಾಡಿರುವಂತಹ ಒಂದು ವಿಶೇಷತೆ, ಖಂಡಿತವಾಗ್ಲೂ ನಾ ಭೂತೋ ನಾ ಭವಿಷ್ಯತ್ತು ಅವರು ಮಾಡಿಕೊಟ್ಟಿರೋದನ್ನ ನಾವು ಖಂಡಿತವಾಗ್ಲೂ ಉಪಯೋಗಿಸ್ಕೊಂಡೋಗಿ ಅವರ ಒಂದು ಹಾದಿಯಲ್ಲಿ ನಾವು ನಡ್ಕೊಂಡೋಗಿದ್ರೆ ಅದ್ಭುತವಾದಂತಹ ಆರೋಗ್ಯ, ಅದ್ಭುತವಾದಂತಹ ಜೀವನವನ್ನು ನಾವು ಗಳಿಸ್ತೀವಿ. ಯಾಕೆ ಅನ್ನೋದ್ರೆ ನೋಡಿ, ದೀಪದಲ್ಲಿ ನಾವು ಎಲ್ಲ ತತ್ವಗಳನ್ನು ನೋಡ್ಬೋದು.
ಓಕೆ.
ಒಂದೇ ಒಂದು ಸಣ್ಣ ದೀಪದಲ್ಲಿ ಎಷ್ಟು ವಿಚಾರ ಅಂದರೆ, ಮಣ್ಣಿನಿಂದ ಮಾಡಿರ್ತೀವಿ, ಆ ದೀಪ ಭೂತತ್ವವನ್ನು ಸೂಚಿಸುತ್ತದೆ.
ಭೂತತ್ವ. ಓಕೆ.
ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದಕ್ಕೆ ನೀರು ಸಹ ಮಿಶ್ರ ಮಾಡಿರ್ತೇವೆ, ಎಣ್ಣೆಯನ್ನು ಹಾಕಿರ್ತೀವಿ, ಅದು ಜಲತತ್ವವನ್ನು ತೋರಿಸುತ್ತೆ.
ಹ್ಮ್ ಹ್ಮ್ ಓಕೆ.
ನೋಡಿ ಎಷ್ಟು ವಿಚಾರ ಇದೆ ಅಂದರೆ. ನಂತರ ಅದಕ್ಕೆ ಅಗ್ನಿ ಪ್ರವೇಶ ಮಾಡ್ತೀವಿ. ಅಗ್ನಿ ಇರಬೇಕು ಅಂದರೆ ವಾಯು ಇರಬೇಕು, ವಾಯು ಇಲ್ಲ ಅಂದರೆ ಅಗ್ನಿ ಅಂಟ್ಕೊಳ್ಳಲ್ಲ ಅಂತ ಹೇಳ್ತೀವಿ.
ಅಗ್ನಿ ಇಲ್ಲ. ಹ್ಮ್ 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 ಹ್ಮ್
ಅಲ್ಲಿ ವಾಯು ಮತ್ತು ಅಗ್ನಿಯಿಂದ ಅಗ್ನಿತತ್ವ ವಾಯುತತ್ವ ಎರಡೂ ಸೇರುತ್ತೆ. ಎಷ್ಟು ವಿಶೇಷ.
ಹ್ಮ್ ಹ್ಮ್
ಆಕಾಶ ತತ್ವ ಎಲ್ಲಿ ಅಂದರೆ, ದೀಪವು ಬೆಳಗುವಂತಹ ಒಂದು ಬತ್ತಿಯು ಆಕಾಶದ ಕಡೆಗೆ ತೋರಿಸುತ್ತಿರ್ತದೆ. ನಿಮ್ಮ ಜ್ಞಾನವನ್ನು ಬೆಳಗಿಸ್ತಾ ಇರಿ ಯಾವಾಗಲೂ. ಆ ಕಾರಣದಿಂದಲೇ ಆ ದೀಪದ ಬತ್ತಿಯು ಸದಾ ಮೇಲಕ್ಕೆ ತೋರಿಸ್ತಾ ಇರ್ತದೆ, ಆಕಾಶ ತತ್ವವನ್ನು ಸೂಚಿಸ್ತಾ ಇರ್ತದೆ.
ಹ್ಮ್ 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 ಓಹೋ.
ಈ ಪಂಚಭೂತಗಳನ್ನು ಸೂಚಿಸುವಂಥದ್ದೇ ದೀಪ. ಅದಕ್ಕೆ ಪ್ರತಿನಿತ್ಯ ಮನೆಯಲ್ಲಿ ದೀಪಾರಾಧನೆ ಮಾಡಿ. ನಿಮ್ಮ ಮನೆ ಯಾರು ಎಲ್ಲರೂ ಎಲ್ಲ ಮನೆಯಲ್ಲೂ ನೋಡಿ ನಂದಾದೀಪ ಅಂತಾರೆ.
ಹ್ಮ್ ಹ್ಮ್
ನಂದಾದೀಪ ಅಂದ್ರೇನು? ನಂದದೇ ಇರುವಂತಹ ದೀಪಕ್ಕೆ ನಂದಾದೀಪ ಅಂತ ಹೇಳ್ತೀವಿ.
ನಂದಾದೀಪ. ಹ್ಮ್
ನಂದ ಯಾವುದು ಆರ್ಲೇಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಆರಬಾರ್ದು ಅಂದರೆ, ದೀಪದಿಂದ ಭಗವಂತನನ್ನ ನೋಡಿ, ಭಗವಂತನನ್ನ ಕಾಣಲಿಕ್ಕೆ ದೀಪ ಬೇಕು ಅಂತ ಹೇಳ್ತಾರೆ.
ಅಂದ್ರೆ ದೀಪದಲ್ಲೇ ಭಗವಂತನನ್ನ ಕಾಣ್ಬೇಕು ಅನ್ನುವಂಥದ್ದೊಂದು.
ಕಾಣಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೆಲವು ಪುರಾತನ ಒಂದು ದೇವಾಲಯಗಳಲ್ಲಿ ಯಾವ ಲೈಟ್ಸ್ ಇರಲ್ಲ, ಯಾವ ಫೋಕಸ್ ಲೈಟ್ಸ್ ಇರಲ್ಲ, ಏನೂ ಇರೋದಿಲ್ಲ.
ಹೌದು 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 ಹೌದು.
ಅವರು ಆ ದೀಪಗಳನ್ನ ಇಟ್ಟಿರ್ತಾರೆ. ಆ ದೀಪಗಳಿಂದನೇ ಅಕಸ್ಮಾತ್ ನಾವು ಕಾಣಲಿಲ್ಲ, ವಿಶೇಷವಾಗಿ ತೋರಿಸ್ಬೇಕು ಅಂದರೆ ನೋಡಿ ಇದು ಮುಖ ಅಂದಾಗ ಆ ದೀಪದ ಬೆಳಕಿನಲ್ಲಿ ನಾವು ಪರಮಾತ್ಮನನ್ನು ನೋಡಿದಾಗ ಸಂತೃಪ್ತಿಯಾದಂತಹ ಜೀವನ. ಯಾಕಂದ್ರೆ ಪ್ರಕೃತಿ ಮುಖಾಂತರ ಪ್ರಕೃತಿಯನ್ನು ನೋಡುವಂಥದ್ದು.
ವಂಡರ್ಫುಲ್. ಹ್ಮ್ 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 ಹೌದು.
ದೇವರು ಅಂದ್ರೆ ಪ್ರಕೃತಿ, ಆ ಪ್ರಕೃತಿ ಮುಖಾಂತರ ಪ್ರಕೃತಿಯನ್ನು ನೋಡುವಂಥದ್ದು, ಪಂಚಭೂತಗಳಿಂದ ನಾವು ದೇವರನ್ನು ನೋಡುವಂಥದ್ದು, ಪಂಚಭೂತಗಳಲ್ಲೂ ಸಹ ದೇವರನ್ನು ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿ ರೂಪವೇ ಈ ದೀಪಾರಾಧನೆ. ಆ ಕಾರಣದಿಂದ ಎಲ್ಲರೂ ಮನೆಯಲ್ಲಿ ದೀಪದ ಒಂದು ಬೆಳಕನ್ನು ಚೆಲ್ಲುವಂಥ ಪ್ರಯತ್ನ ಮಾಡಿ ಪ್ರತಿನಿತ್ಯ ಅಷ್ಟೇ.
ಖಂಡಿತ.
ದೀಪಾವಳಿ ಹಬ್ಬ ದಿವಸ ಅಂತನಲ್ಲ, ಪ್ರತಿನಿತ್ಯವೂ ಸಹ ದೀಪ.
ಹ್ಮ್ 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 ಆದ್ರೆ ಪ್ರತಿನಿತ್ಯ ಈಗ ದೇವರ ಮುಂದೆ ದೀಪ ಹಚ್ಚುವಾಗ ಆ ರಜತ ದೀಪಗಳನ್ನು ಅಥವಾ ಸುವರ್ಣ ದೀಪಗಳನ್ನು ಹಚ್ಚಿದ್ರೆ ಇಷ್ಟು ಫಲ, ಆ ಥರ ಫಲ ಅಂತೆಲ್ಲ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಮಣ್ಣಿನ ದೀಪಗಳನ್ನ ವಿಶೇಷವಾಗಿ ದೀಪಾವಳಿಯಲ್ಲೇ ಮಾತ್ರ ಬಳಸುವಂಥದ್ದು ಇದೆಯಲ್ವಾ ಗುರುಗಳೇ?
ಹೌದು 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 ಹೌದು. ನೋಡಿ, ಇದು ಅವರವರ ಒಂದು ಅನುಕೂಲಕ್ಕೆ.
ಹ್ಮ್ ಹ್ಮ್.
ಈಗೇನು ನಾನು ಚಿನ್ನದ ದೀಪ ಹಚ್ಚುತ್ತೀನಿ, ನಾನು ಬೆಳ್ಳಿ ದೀಪ ಹಚ್ಚುತ್ತೀನಿ, ಯಾವ ದೀಪ ಹಚ್ಚಿದ್ರು ಬೆಳಕೆ ಬರೋದು <laughs> ಅಲ್ವಾ?
<laughs> ಖಂಡಿತ ಖಂಡಿತ.
ಮಣ್ಣಿನ ದೀಪ ಹಚ್ಚಿದೀವಿ ಅಂದ್ಬಿಟ್ಟು ಬೆಳಕು ಬರಲ್ಲ, ಕಮ್ಮಿ ಬೆಳಕಿದೆ, ಅಲ್ಲ ಚಿನ್ನದ ದೀಪ ಹಚ್ಚಿದೀವಿ, ಅದೆಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಿಮ್ಮ ಮನಸ್ಸಿನಲ್ಲಿರುವಂತಹ ಕಲ್ಮಶವನ್ನು ದೂರ ಮಾಡಿ ಆ ಪರಮಾತ್ಮನೆಡೆಗೆ ನಾವು ಸೇರಬೇಕಾದ್ರೆ ಬೆಳಕಿನ ದೀಪವನ್ನು ಹಚ್ಚಬೇಕಷ್ಟೆ. ಯಾವ ದೀಪ ಅನ್ನೋದಕ್ಕಿಂತ ಬೆಳಕಿನ ದೀಪ.
ಖಂಡಿತ ಖಂಡಿತ. ಬೆಳಕಿನ ದೀಪ.
ಆದರೆ ನಾವು ಅಂದಿನ ಕಾಲಕ್ಕೆ ಹೋದಾಗ ಪೂರ್ವಜರು ನಾವು ಯಾವ ಒಂದು ದೀಪವನ್ನು ಹಚ್ಚುತ್ತಿದ್ರು ಅಂತ ಮಣ್ಣಿನ ದೀಪವೇ ಅತಿ ಶ್ರೇಷ್ಠವಾದಂಥದ್ದು. ಮಣ್ಣಿನ ದೀಪವೇ ಅತಿ ಶ್ರೇಷ್ಠವಾದಂಥದ್ದು.
ಓ ಹೋ ಹೋ ಹೋ. ಓ ಓ ಹೋ.
ಆ ಹಣತೆಯಿಂದನೇ ನಾವು ಬೆಳಗಬೇಕು. ದೀಪಾವಳಿಗೆ ಪ್ರಮುಖವಾಗಿ ಆ ಒಂದು ಮಣ್ಣಿನ ದೀಪ ಅತಿ ಶ್ರೇಷ್ಠವಾದಂಥದ್ದು.
ಕರೆಕ್ಟ್. ಇನ್ನು ದೀಪಗಳನ್ನ ಹಚ್ಚುವಾಗ ಸಾಕಷ್ಟು ಜನ ಎಣ್ಣೆ ಬತ್ತಿಯನ್ನ ಉಪಯೋಗಿಸದೆ ಈ ಮೇಣದ ಬತ್ತಿಗಳನ್ನ ಹಚ್ತಾರೆ. ಅದು ದೀಪ ಅಂತ ಕನ್ಸಿಡರ್ ಆಗತ್ತಾ? ಅದನ್ನ ಬಳಸಬಹುದಾ ದೇವರ ದೀಪಕ್ಕೆ?
ಅದು ಅವರವರಿಗೆ ಬಿಟ್ಟಿರುವಂಥದ್ದು. ಯಾಕೆ ಅವರವ್ರಿಗೆ ಬಿಟ್ಟಿರೋದು ಅಂತಂದರೆ, ಈಗ ನಾನೇ ಹೇಳ್ದಂಗೆ ಅದರಲ್ಲೂ ಸಹ ಬೆಳಕೆ ಬರೋದು, ಇದರಲ್ಲೂ ಬೆಳಕೆ ಬರುವಂಥದ್ದು.
ಹ್ಮ್. ಹ್ಮ್ ಹ್ಮ್.
ಬೆಳಕಿನ ಇದು ಅಷ್ಟೇ.
ಹ್ಮ್.
ಧರ್ಮ ಅದು ಇದು ಏನೇ ಆಗಲಿ ನಮ್ಮ ಗುರಿ ಒಂದೇ ಇರ್ತದೆ, ಪರಮಾತ್ಮನ ಎಡೆಗೆ ಅಲ್ವಾ?
ಹ್ಮ್. ಹ್ಮ್ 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 ಹ್ಮ್.
ಈಗ ನಿಮ್ಮನೆ ದೇವರು, ಅವ್ರ ಮನೆ ದೇವರು, ಆ ದೇವರು, ಈ ದೇವರು ಏನೇನೋ ಹೇಳಿದ್ರು ಸಹ ಯಾವ ರೀತಿ ನದಿಗಳೆಲ್ಲ ಸಮುದ್ರವನ್ನು ಸೇರುತ್ತೋ ಅದೇ ರೀತಿ ನಮ್ಮ ಬೆಳಕು ಅನ್ನುವಂತಹ ಪ್ರಜ್ವಲ ಆ ಪರಮಾತ್ಮನೆಡೆಗೆ ತೋರಿಸುವಂಥದ್ದಾಗುತ್ತೆ. ನಾವು ಕ್ಯಾಂಡಲ್ ಹಚ್ಚಿದ್ದೀರಾ, ನೀವು ಆ ಎಣ್ಣೆ ಹಾಕಿದ್ದೀರಾ, ಈ ಎಣ್ಣೆ ಹಾಕಿದ್ದೀರಾ, ಎಣ್ಣೆ ಆದರೂ ಪ್ರಜ್ವಲವಾಗ. ಆದರೆ ಅಗ್ನಿಪುರಾಣದಲ್ಲಿ ಒಂದು ವಿಷಯ ನೋಡಿ, ಒಳ್ಳೆ ವಿಚಾರ ಕೇಳಿದಾಗ ನಾ ಸಾಕಷ್ಟು ನಮ್ಮಲ್ಲಿ ಗೊತ್ತಿಲ್ದಂಗೆ ಉತ್ತರ ಬರ್ತಾ ಇರ್ತದೆ.
<chuckles> ಖಂಡಿತ.
ಅಗ್ನಿಪುರಾಣದಲ್ಲಿ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಪರಮಾತ್ಮನಾದಂತಹ ವಿಷ್ಣುವಿಗೆ ಎಳ್ಳಿನಿಂದ ಕೂಡಿರುವಂತಹ ಎಣ್ಣೆ ಅಥವಾ ತುಪ್ಪದಿಂದ ಕೂಡಿರುವಂತಹ ದೀಪವನ್ನು ಹಚ್ಚಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಎಳ್ಳು ಅಥವಾ ತುಪ್ಪ.
ತುಪ್ಪ.
ಯಾಕೆಂದರೆ ಇವೆರಡೂ ಸಹ ವಿಶೇಷವಾದಂತಹ ವಸ್ತುಗಳು.
ಹ್ಮ್ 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 ಹ್ಮ್.
ಯಾಕಂದರೆ ತುಪ್ಪ ಎಲ್ಲಿಂದ ಬಂದು ಹೇಗೆ ಮಾರ್ಪಾಡಾಗಿ ಯಾವ ರೀತಿ ತುಪ್ಪ ಆಗುತ್ತೆ, ಹಾಲು ಹಾಲಿನಿಂದ ಹಾಲು ಎಪ್ಪಾಕಿ ತಿರ್ಗಿ ಅದ್ರ ಮೊಸರು ಮಾಡಿ, ಆ ಮೊಸರಿಂದ ಮಜ್ಜಿಗೆ ಮಾಡಿ, ಆ ಮಜ್ಜಿಗೆನ ಕಡ್ದು ತಿರ್ಗಿ ಅದರಲ್ಲಿ ಬೆಣ್ಣೆ ಮಾಡಿ, ಆ ಬೆಣ್ಣೆಯಿಂದ ತಿರ್ಗಿ ತುಪ್ಪ ಮಾಡ್ತಾರೆ.
ಹ್ಮ್. ಮೊಸರು. ಬೆಣ್ಣೆ ತೆಗೆ. <chuckles>
ಹಾಲು ಎರಡು ದಿವಸ ಇಟ್ಟರೆ ಒಡೆದೋಗುತ್ತೆ, ತುಪ್ಪ ವಾರ ಇಟ್ಟರು ಏನೂ ಆಗಲ್ಲ.
ಏನೂ ಆಗಲ್ಲ.
ಏನು ಇದು ವಿಶೇಷ ನೋಡಿ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದಿರುವಂಥ ಹಸುವಿನಿಂದ ಬಂದಿರುವಂಥ ತುಪ್ಪ ಹೇಗಾಗುತ್ತೆ, ಇದೆಲ್ಲ ಏನು ಒಂದು ವಿಶೇಷ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಗಿನವರು ಯಾವ ರೀತಿ ಇದನ್ನೆಲ್ಲ ಮಾರ್ಪಾಡು ಮಾಡಿದ್ರು, ಅವ್ರಿಗೆ ಯಾವ ಥರ ಥಾಟ್ ಪ್ರೋಸೆಸ್ ಬಂದಿರಬೇಕು ಯೋಚನೆ ಮಾಡಿ.
ಬಂತು.
ಒಂದು ತುಪ್ಪನ ತರಬೇಕು ಅಂದರೆ ಹಾಲಿನಿಂದ ತುಪ್ಪ ಇದೆ ಅನ್ನೋದು ಯಾರಿಗೂ ಗೊತ್ತಿದೆ?
ಖಂಡಿತ. ಗೊತ್ತೆ.
ಈಗಿನ ಟೆಕ್ನಾಲಜಿ ನಾವು ಏನೇನೋ ಮಾತಾಡ್ತೀವಿ ವೈಜ್ಞಾನಿಕವಾಗಿ, ಹಾಲಿನಲ್ಲಿ ತುಪ್ಪದ ಅಂಶ ಇದೆ ಅಂತ ಯಾವ ಯಾರಿಗೂ ಗೊತ್ತಿರ್ತದೆ?
<chuckles> ಹೌದು.
ಯಾರಿಗೂ ಗೊತ್ತಿರಲ್ಲ ನೋಡಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಕಾರಣದಿಂದ ಅಲ್ಲಿ ಅದೇ ರೀತಿ ಎಳ್ಳೆಣ್ಣೆ ಅಂದರೆ ಅದು ತುಂಬ ವಿಶೇಷವಾದಂಥದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಆಯುರ್ವೇದದಲ್ಲೂ ಸಹ ಎಳ್ಳೆಣ್ಣೆಗೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾರಿಗೆಲ್ಲ ಮಂಡಿ ನೋವಾಗಿರ್ಬೋದು, ಎಲ್ಲಿ ಗಂಟುಗಳ ನೋವಾಗಿರ್ಬೋದು, ಇದಕ್ಕೆಲ್ಲ ಎಳ್ಳೆಣ್ಣೆಯನ್ನು ಅಪ್ಲೈ ಮಾಡಿ ಸ್ವಲ್ಪ ಉಗುರು ಬೆಚ್ಚ ಮಾಡಿ ಅಂತ ಹೇಳ್ತಾರೆ.
ಹ್ಮ್.
ಅದರೊಟ್ಟಿಗೆ ಎಳ್ಳನ್ನು ಯಾರೆಲ್ಲ ಗತರಾಗಿರ್ತಾರೋ, ಅಂದರೆ ಹೋಗಿರ್ತಾರೋ ಅಂಥವರಲ್ಲಿ ತಿಲ ತರ್ಪಣಾದಿ ವಿಧಿಗಳಿಗೆ ಉಪಯೋಗಿಸುವಂಥದ್ದು, ಅಂದರೆ ಮೋಕ್ಷವನ್ನು ತೋರಿಸುವಂಥದ್ದು ಅಂತ ಹೇಳ್ತೀವಿ ಆ ಎಳ್ಳು.
ಹ್ಮ್. ಹಾ, ಖಂಡಿತ. ಓಹೋ ಹೋ ಹೋ ಓ
ಆ ಕಾರಣದಿಂದ ಆ ಪರಮಾತ್ಮನೆಡೆಗೆ ನಾವು ನಮ್ಮ ಮೋಕ್ಷದ ಹಾದಿ ಬೇಕು ಅಂದರೆ ಒಂದು ಈ ರೀತಿ ಪ್ರೋಸೆಸ್ ಆಗಿರುವಂಥದ್ದು ಅಥವಾ ಈ ರೀತಿ ಪ್ರೋಸೆಸ್ ಆಗಿರುವಂಥದ್ದು, ಈ ವಸ್ತುವನ್ನು ಈ ರೀತಿಯಾದಂಥ ಎಣ್ಣೆ ಅಥವಾ ಈ ರೀತಿ ತುಪ್ಪವನ್ನು ನಾವು ಬಳಸಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮಲ್ಲೂ ಸಹ ಆ ಮೋಕ್ಷದ ಹಾದಿ ಕಾಣಬಹುದು ಅನ್ನೋದು ಒಂದು ವಿಶೇಷತೆ.
ಖಂಡಿತ ಖಂಡಿತ.